ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಈಗ ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ.
ಸರ್, ನೀವು ಹಿಂದೆ ಹೋಗ್ಬಿಡಿ, ಹಿಂದೆ ಹಿಂದೆ.
ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ.
ಹಿಂದೆ ಹೋಗಪ್ಪ, ಹೋಗ ಅಲ್ಲಿಗೆ ಜನ ಕಡಿಮೆ ಹೋಗಪ್ಪ. ಇಲ್ಲ
ನಾಡಿಗೆ ಅಣ್ಣನೇ ಆಗಿರುವ.
ಸ್ವಲ್ಪ ಹತ್ರ ಹೇಳಿ.
ತುಂಬ ಎಲ್ಲಿದೆ?
ನಾನು ಪ್ಯಾರಾಥ್ರೋಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಇವರ ಕಡೆಯಿಂದ ನಾನು ಕೊಯಮತ್ತೂರಲ್ಲಿ ಕ್ಯಾಂಪ್ನಲ್ಲಿ ಆಯ್ಕೆಯಾಗಿ ಬ್ಯಾಂಕಾಕಿನ
ಲ್ಯಾಂಬುರಿ
ಲ್ಯಾಂಬೂರಿ ಅಕಾಡೆಮಿಯವರು ಆರ್ಗನೈಸೇಷನ್ ಮಾಡಿದಂಥ ಪ್ಯಾರಾಥ್ರೋಬಾಲ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಮತ್ತು ಒಬ್ಬ ವುಮೆನ್ ಟೀಮ್ಗೆ ಕ್ಯಾಪ್ಟನ್ ಆಗಿ ಆ ಕ್ಯಾಪ್ ಟೀಮ್ನ ಮುಂದುವರಿಸಿ ಒಂದು ಎರಡು ಪಾಯಿಂಟ್ ಒಂದರ ಅಂತರದಲ್ಲಿ ನಾವು ವಿಜಯವಾಗಿ ಬಂದಿದ್ದೇವೆ.
ಅಕಾಡೆಮಿ.
ಇದೆಲ್ಲ ಗೆಲುವು ನಮ್ಮ ಆನೇಕಲ್ ಜನತೆ ಮತ್ತು ಕರ್ನಾಟಕ ಜನತೆಯ ಆಶೀರ್ವಾದ. ಇದೆಲ್ಲ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ ನಮ್ಮ ಕರ್ನಾಟಕ ಜನತೆ ಮತ್ತು ಆನೇಕಲ್ ಜನತೆಗೆ. ಯಾಕಂದ್ರೆ ಹೋಗ್ಬೇಕಾದ್ರೆ ನಮ್ಗ ಆರ್ಥಿಕವಾಗಿ ಮತ್ತು ಮಾನಸಿಕ ಆರ್ಥಿಕವಾಗಿ ಸಹಾಯ ಮಾಡಿ ಮತ್ತು ಮಾನಸಿಕವಾಗಿ ಧೈರ್ಯ ತುಂಬಿ ಕಳಿಸಿದಂತ ನನ್ನ ಆನೇಕಲ್ ಜನತೆಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ ಅಂತ ಹೇಳಿ ಇಷ್ಟಪಡ್ತೀನಿ.
ಎಷ್ಟು ದೇಶಗಳು ಭಾಗವಹಿಸಿದ್ವು?
ಸರ್, ಒಂದೇ ದೇಶ ಸರ್, ನಾ ಇಂಡಿಯಾ ಮತ್ತೆ ಬ್ಯಾಂಕಾಕ್, ಥೈಲ್ಯಾಂಡ್ ಥೈಲ್ಯಾಂಡ್ ಎಲ್ಲ ಬ್ಯಾಂಕ್.
ಥೈಲ್ಯಾಂಡ್ ಎರಡು ದೇಶದಿಂದ ನಿಮ್ಮದು ಗೆಲುವಾಗಿದೆ.
ಹೌದು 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 ಸರ್. ಎರಡು ಪಾಯಿಂಟ್ ಅನ್ನ ಒಂದು ಅಂತರದಲ್ಲಿ ನಾವು ಗೆಲುವು ಸಾಧಿಸಿದೀವಿ ಅಂತ ತುಂಬಾ ಖುಷಿ ಆಗ್ತಾ ಇದೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಹೋಗ್ಬಿಡತ್ತೇನೋ ಗೇಮು ಅಂತ ಭಯ ಹತ್ಕೊಂಡಿತ್ತು ಲಾಸ್ಟ್ ಪಾಯಿಂಟ್ ಅಲ್ಲಿ. ಯಾಕಂದ್ರೆ ಟಫ್ ಆಗಿರೋ ಕಾಂಪಿಟೇಟರ್ ಇದ್ರು ಅವರು ಕೂಡ, ನಮ್ಮ ಟೀಮು ಕೂಡ ಸ್ಟ್ರಾಂಗ್ ಇತ್ತು. ಒಂದ ಎರಡು ಪಾಯಿಂಟ್ ಒಂದು ಅಂತರದಿಂದ ನಾವು ಆ ಗೆಲುವು ಸಾಧಿಸಿದೀವಿ ಅಂತ ತುಂಬಾ ಖುಷಿ ಆಗ್ತಾ ಇದೆ.
ಎಷ್ಟು ದಿನ ಸ್ಪರ್ಧೆಗಳು ನಡೀತು?
ಸ್ಪರ್ಧೆ ಮೂರ್ ದಿನ ಮೂರ್ ದಿನ, ಒಂದು ದಿನ ಮಾತ್ರ ಫೈನಲ್ ಇತ್ತು.
ಇವತ್ತು ನಮ್ಮ ಆನೇಕಲ್ ತಾಲೂಕಿನ ಆ, ವಿಶೇಷ ಚೇತನರಾಗಿರ್ತಕ್ಕಂಥ ರೇಣುಕರ್ ಅವರು ಬ್ಯಾಂಕಾಕ್ನ ಲಾಂಬುರಿ ಅಕಾಡೆಮಿಯ ಒಂದು ಆ, ಪಂದ್ಯದಲ್ಲಿ ಹೋಗಿ ಅಲ್ಲಿ ಗೆದ್ದು ಇವತ್ತು ನಮ್ಮ ಮತ್ತೆ ನಮ್ಮ ನಾಡಿಗೆ ಬಂದಿದ್ದಾರೆ. ನಿಜಕ್ಕೂ ಇದು ಒಂದು ಬಹಳ ಖುಷಿಯನ್ನ ತರ್ತಕ್ಕಂಥ ವಿಚಾರ. ಇವತ್ತು ಎಲ್ಲ ಆ, ಮನುಷ್ಯನಿಗೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ಸೌಕರ್ಯಗಳು, ಸವಲತ್ತುಗಳು ಎಲ್ಲವೂ ಕೂಡ ಇದ್ದು ಒಬ್ಬ ವ್ಯಕ್ತಿ ಏನೂ ಸಾಧಿಸದೇ ಇರತಕ್ಕಂಥದ್ದು ನಾವು ನೋಡಿದ್ದೇವೆ. ಅಂಥದ್ರಲ್ಲಿ ರೇಣುಕಾ ಅವರು ನಿಜಕ್ಕೂ ಆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಧನೆಯನ್ನ ಮಾಡಿದ್ದಾರೆ.
ಕಿರಣ.
ಇವತ್ತು ತಾಲೂಕು ನಾಡು ಮೆಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಇವರಿಗೆ ಆ ಕನ್ನಡ ಸಾಹಿತ್ಯ ಪರಿಷತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಮತ್ತು ತಾಲೂಕಿನ ಎಲ್ಲ ಕ್ರೀಡಾಭಿಮಾನಿಗಳ ವತಿಯ ವತಿಯಿಂದ ನಾನು ಅವ್ರಿಗೆ ಸ್ವಾಗತವನ್ನ ಆ ಕೋರ್ತೇನೆ ಮತ್ತು ಅಭಿನಂದನೆಗಳನ್ನು ಕೋರ್ತೇನೆ. ಇವರಿಗೆ ಆ, ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಆ ದಾನಿಗಳು ಇವರಿಗೆ ಉದಾರವಾಗಿ ದಾನ ದಾನವನ್ನ ಮಾಡ್ಬೇಕಾಗ್ತದೆ, ಕೆಲವು ಆರ್ಥಿಕವಾಗಿ ಸಹಾಯ ಮಾಡ್ಬೇಕಾಗ್ತದೆ. ಯಾಕಂತಂದ್ರೆ ಇವರು ಆ ಅವರು ಕುಟುಂಬ ಬಹಳ ಆ ಆರ್ಥಿಕವಾಗಿ ಆ ಹಿಂದುಳಿದಿರೋದ್ರಿಂದ ಅವ್ರಿಗೆಲ್ಲ ಒಂದು ತಾಲೂಕಿನ ಎಲ್ಲ ಜನತೆ ಸಹಾಯ ಮಾಡಬೇಕು. ಜೊತೆಗೆ ಸರ್ಕಾರ ಇಂಥ ಕ್ರೀಡೆ ಕ್ರೀಡಾಭಿಮಾನಿಗಳ ಕ್ರೀಡಾ ಒಂದು ಪ್ರತಿಭೆಗಳಿಗೆ ಇವತ್ತು ಸರ್ಕಾರ ಯಥೇಚ್ಛಾಗಿ ಧನ ಸಹಾಯವನ್ನು ಮಾಡಬೇಕಾಗಿದೆ.
ಇರು ಇರು ಇರು, ಹಾಕಿ ತಿನ್ರಿ. ಅಲ್ಲ, ಇರೋಣ ಇರೋಣ ಒಂದ್ ಸೆಕೆಂಡ್.
ಯಾಕಂದ್ರೆ ಇವತ್ತು ನಾನಾ ರೀತಿಯಾಗಿರ್ತಕ್ಕಂಥ ಕಷ್ಟವನ್ನು ಅನುಭವಿಸ್ತಾ ಇರ್ತಕ್ಕಂಥ ರೇಣುಕಾ ಅವರು ಮತ್ತು ಅವರ ಪತಿ ಶ್ರೀನಿವಾಸ್ ಅವರು ಆ ಬೇರೆ ಬೇರೆ ಕಡೆ ಹೋಗಿ ಈ ರೀತಿ ನಮ್ಮ ಆ ನಮ್ಮ ಹೆಣ್ಮಕ್ಳು ಹೋಗ್ತದೆ ಅಂತೇಳಿ ಎಲ್ಲರನ್ನು ಕೇಳಿ ಹೋಗ್ತಕ್ಕಂಥ ಸ್ಥಿತಿ ಇವತ್ತು ಇರೋದ್ರಿಂದ ಇದನ್ನ ನಾವು ತಪ್ಪಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಿಜಕ್ಕೂ ಮತ್ತೊಮ್ಮೆ ಅವರು ನಾನು ಶುಭಾಶಯ ಕೋರ್ತೇನೆ. ಬ್ಯಾಂಕಾಕ್ ಇಲ್ಲಿ, ಭಾರತ ಇಲ್ಲಿ, ಕರ್ನಾಟಕ ಇಲ್ಲಿ ಮತ್ತೆ ಆನೇಕಲ್ಲಲ್ಲಿ ಇಲ್ಲಿಂದ ಸರಿಯಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆ ಇರ್ತಕ್ಕಂಥ ಆ, ವ್ಯಕ್ತಿ ಹೋಗೋದೇ ಕಷ್ಟ ಇವತ್ತು. ಅಂಥದ್ರಲ್ಲಿ ಇವತ್ತು ರೇಣುಕಾ ಅವರು ಅಲ್ಲಿ ಹೋಗಿ ಗೆದ್ದು ಬರೋದು ಅಂತಂದ್ರೆ ನಮ್ಮೆಲ್ಲರೂ ಕೂಡ ಆ, ಸಂತೋಷ ಆಗ್ತಕ್ಕಂಥದ್ದು, ಖುಷಿ ಆಗ್ತಕ್ಕಂಥದ್ದು, ಮೆಚ್ಚುವಂತ ಕೆಲಸ ಇದೆ. ಹಾಗಾಗಿ ಅವ್ರಿಗೆ ನಾನು ಮತ್ತೊಮ್ಮೆ ಆ, ಸ್ವಾಗತವನ್ನು ಕೋರಿ ಶುಭಾಶಯವನ್ನು ಕೋರ್ತೇನೆ.
ನಮ್ಮ ಸಹೋದರಿಯಾದಂಥ ರೇಣುಕಾ ಶ್ರೀನಿವಾಸರವರು ವಿದೇಶದಲ್ಲಿ, ಥಾಯ್ಲೆಂಡ್ ದೇಶದಲ್ಲಿ ಭಾರತ ಪರವಾಗಿ ಹೋಗಿ ಪ್ಯಾರಾಥ್ರೋಬಾಲ್ನಲ್ಲಿ ಒಂದು ಚಿನ್ನದ ಪದಕವನ್ನು ಗೆದ್ದು ನಮ್ಮ ಆನೇಕಲ್ ಪಟ್ಟಣಕ್ಕೆ ಒಂದು ಕೊಡುಗೆಯನ್ನು ತಂದುಕೊಟ್ಟಿದ್ದಾರೆ. ಇದೇ ರೀತಿ ಅವರು ಇನ್ನು ಮುಂದುವರೆದ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಆಗಿ ಬರಲಿ ನಮ್ಮ ಆನೇಕಲ್ಗೆ ಅಂತ ಹೇಳಿ ನಾನು ಆಶಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಮುಂದಿನ ಸರಿಗೆ.
ವೇಟ್ ಮಾಡ್ತಾರೆ ಪಾಪ ಅವರು. ವೆಯ್ಟಿಂಗೇ ಮಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರೇಣುಕಾ ಶ್ರೀನಿವಾಸ್ ರವರಿಗೆ, ರೇಣುಕಾ ಶ್ರೀನಿವಾಸ್ ರವರಿಗೆ, ರೇಣುಕಾ ಶ್ರೀನಿವಾಸ್ ರವರಿಗೆ, ತಾಲೂಕಿನ ಹೆಮ್ಮೆಯ ಪುತ್ರಿ ರೇಣುಕಾ ಶ್ರೀನಿವಾಸ್ ರವರಿಗೆ.
ಮೇಡಮ್, ನಿಮ್ಮ ಅವ್ರದ್ದು ಯಾರ್ದಾದ್ರು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ? ಬನಗಾಡಿ ಚಲೋ, ಬನಗಾಡಿ ಚಲೋ ಅಂತ ಸನ್ಮಾನ ಕಾರ್ಯಕ್ರಮ ತಗೊಳ್ಳಿ.
<laughs>